Welcome to my YouTube channel Usha vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಬೇಕು, ನಾಳೆ ವ್ಲಾಗಲ್ಲಿ ಬರುತ್ತೆ ಆ ವ್ಲಾಗು. ಇದು ಲೇಟಾಗಿ ಹಾಕ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡಿ, ಬನ್ನಿ. ಇದು ಅರಮನೆ. ಅರಮನೆಯಲ್ಲಿ ನೋಡಿಕೊಂಡು ನಾವು ಹೋಗಿದ್ದೆ ಅಕ್ವೇರಿಯಮ್ಗೆ, ಅಂದರೆ ವಾಟರ್ ಅಕ್ವೇರಿಯಮ್. ತುಂಬ ಚೆನ್ನಾಗಿತ್ತು. ಇಲ್ಲಿ ರೋಡ್ ಸೈಡಲ್ಲಿ ಈ ಥರ ಎಲ್ಲ ಇಟ್ಕೊಂಡಿದ್ರು, ಡಿಫ್ ಡಿಫ್ರೆಂಟಾಗಿ ಗಡಿಯಾರಗಳು ಆ ಥರ ಎಲ್ಲ ಇದ್ವು. ನಾವು ಒಂದಿಷ್ಟು ಪರ್ಚೇಸ್ ಮಾಡಿಕೊಂಡು ಹೋದ್ವಿ. ಅಂದರೆ ರೋಡ್ ಸೈಡಲ್ಲಿ ತೊಗೊಂಡ್ರೆ ಚೆನ್ನಾಗಿ ಒಂದು ಸ್ವಲ್ಪ ಬಜೆಟ್ ಕಡಿಮೆನೇ ಅಂತಂದೇ ಹೇಳ್ಬೋದು. ಇವಾಗ ಅಲ್ಲಿಂದ ನೋಡಿ ಡಿಫ್ ಡಿಫ್ರೆಂಟಾಗಿ ಕಲರ್ಸಲ್ಲಿ ಗಡಿಯಾರ ಇದ್ದು, ನನಗೆ ಗಡಿಯಾರ ತುಂಬ ಇಷ್ಟ ಆಯಿತು. ತಗೊಂಡು ಹೋಗೋಷ್ಟ್ರಲ್ಲೇ ಅದು ಅದು ಒಡೆದೋಗುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಅಲ್ಲಿಂದ ಮತ್ತೆ ಬಂದಿದ್ದೆ ಲೋಕಲ್ ಅಕ್ವೇರಿಯಮ್ಗೆ. ನೋಡಿ ಇಲ್ಲಿ ಟೋಕನ್ ತೊಗೊಂಡ್ವಿ. ಇಲ್ಲಿ ಚಿಕ್ಕ ಮಕ್ಕಳಿಗೆಲ್ಲ ಹೈಟ್ ವೈಸ್ ಕೊಡ್ತಾರೆ. ನಿ ರಾಯನ್ಗೆ ತಗೊಂಡಿಲ್ಲ, ನಿಶಾಂತ್ಗೆ ಮತ್ತು ನನ್ನ ತಂಗಿಗೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ನಮಗೆ ಮುನ್ನೂರ ತೊಂಬತ್ತು ರೂಪಾಯಿ, ಒಟ್ಟು ನಾನ್ನೂರು ಮುನ್ನೂರು ಅಂತ ಒಂದೂವರೆ ಚಿಲ್ಲರೆನೋ ಆಯಿತು ನಮ್ಮದು. ಇವಾಗ ಅದೆಲ್ಲ ಟೋಕನ್ ಎಲ್ಲ ತೊಗೊಂಡ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಚಿಕ್ಕ ಚಿಕ್ಕ ಮೀನು ಇದು. ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡ ದೊಡ್ಡ ಮೀನುಗಳಿದ್ದಾವೆ, ತೋರಿಸ್ತೀನಿ ನಿಮಗೆ. ಈ ಥರ ಅಂದರೆ ಮೀನು ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ತಿನ್ನೋಕ್ಕೂ ಇಷ್ಟ, ನೋಡೋಕ್ಕೂ ಇಷ್ಟ. ಇಲ್ಲಿ ಚಿಕ್ಕವರು ದೊಡ್ಡವ್ರಿಗೂ ಅಂತಂದು ಮ್ಯಾಟ್ರ್ ಆಗಲ್ಲ, ಏನೋ ಒಂಥರ ಖುಷಿ. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ನನ್ನ ಮಕ್ಕಳಿಗಂತೂ ಫಿಶ್ ಟ್ಯಾಂಕ್ ಬೇಕು ಬೇಕು ಅಂತಂದು ಲಾಸ್ಟಿಗೆ ಯಾವ ಥರ ಸಿಚುವೇಶನ್ ಬಂತಂದರೆ ನೋಡಿಬಿಟ್ಟು ನಾನು ನನಗೊಂದು ಮೀನು ಇಟ್ಕೊಡು ಅಂತ ಆ ವ್ಲಾಗ್ ಮುಂದೆ ಕಂಟಿನ್ಯೂ ಆಗುತ್ತೆ. ಇದೇ ಥರ ನೋಡಿ ನೋಡಿ ಇದು ಚಿಕ್ಕ ಮೀನು, ಕಲ್ ಕಲರು, ಚಿಕ್ಕದಂದ್ರೆ ಫುಲ್ ಚಿಕ್ಕದು. ಅದೇನೋ ಮುಳ್ಳು ಮುಳ್ಳು ಥರ ಇರೋದು ಗೊತ್ತಿಲ್ಲ, ನಾನು ನೋಡಿದ್ದೀನಿ, ನೇಮ್ ಮರ್ತೋಗಿದೆ, ದಯವಿಟ್ಟು ಕ್ಷಮಿಸಿಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕಲ್ ಕಲರು ತುಂಬಾ ಇಷ್ಟ ಆಯಿತು. ಫಸ್ಟಿಗೆ ಇಷ್ಟು ಕಾಸ್ಟ್ಲಿನ ಅನಿಸ್ತು, ಆಮೇಲೆ ತುಂಬ ಎಂಜಾಯ್ ಮಾಡಿದ್ವಿ ನಾವಂತೂ, ನಾವು ಮಕ್ಕಳು ಎಲ್ಲ. ನೋಡಿ ಕೆಳಗೆ ಕಲ್ ಕಲರ್ ಮೀನಿದೆ, ಅಲ್ಲಿ ಹೋದಾಗ ನಾನು ತೋರಿಸ್ತೀನಿ. ಮೇಲಿಂದ ಕಾಣ್ತಿದೆ ಅಂದ್ಕೊಂಡಿದ್ದೀನಿ. ಇದು ಮೇಲ್ಗಡೆ ನೋಡ್ಕೊಂಡು ಕೆಳಗಡೆ ಹೋಗೋದು. ಕೆಳಗಡೆ ಸೆಕ್ಷನ್ನಲ್ಲಿ ಅಲ್ಲಿ ಫುಡ್ ಕೊಡ್ತಾರೆ. ಫುಡ್ ಫುಡ್ ತಗೊಂಡು ಫುಡ್ ಹಾಕೋದು, ಹಾಕ್ಬಿಟ್ಟು ವೀಡಿಯೋ ಮಾಡಬೇಕು, ಇಲ್ಲಾಂದರೆ ಅದು ಓಡೋಗ್ಬಿಡ್ತವೆ ಆ ಥರ. ಅಂದರೆ ನೋಡಬಹುದು, ವೀಡಿಯೋ ಮಾಡೋಕ್ಕೆ ಚೆನ್ನಾಗಿ ಬರಬೇಕು ಅಂದರೆ ಫುಡ್ ಹಾಕ್ಬಿಟ್ಟು ವೀಡಿಯೋ ಮಾಡಿದರೆ ಚೆನ್ನಾಗಿ ಬರುತ್ತೆ ಅಂತಂದು ಫುಡ್ ತೊಗೊಂಡ್ವಿ. ಫುಡ್ ತೊಗೊಂಡು ಇಲ್ಲಿ ಫೋಟೋ ಎಲ್ಲ ಓಡಿಸ್ತಾಯಿದ್ರು. ಫೋಟೋ ಎಲ್ಲ ಓಡಿಸ್ಬಿಟ್ಟು ನೋಡಿ ಇದು ಒಳಗಡೆ ಇದೆ ಮೀನು, ಅದು ಬ್ಲೂ ಕಲರಲ್ಲಿದೆ. ಅಷ್ಟೊಂದು ಗೊತ್ತಾಗ್ತಾ ಇಲ್ಲ, ಅಂದರೆ ಏನು ಮೀನು ಅಂತಲೂ ಗೊತ್ತಾಗ್ತಿಲ್ಲ. ಅದು ಮೇಲ್ಗಡೆ ಒಂದಿದೆ, ತೋರಿಸ್ತೀನಿ. ಅದು ಮುಂದ್ಗಡೆ ಒಂಥರ ಹಾವು ಥರ ಇದೆ, ಮೇಲ್ಗಡೆ ತೋರಿಸ್ತೀನಿ ರೀ. ನೋಡಿ ಮುಂದ್ಗಡೆ ಮೂತಿ ಹಾವು ಥರ ಇದೆ, ಹಿಂದ್ಗಡೆ ಮಾತ್ರ ಮೀನು ಥರ ಇದೆ. ಆ ಥರ ಮೀನಿಗೆ ಮುಂದ್ಗಡೆ ದೊಡ್ಡದಾಗಿರುತ್ತೆ, ಹಿಂದ್ಗಡೆ ಚಿಕ್ಕದಾಗಿರುತ್ತೆ. ಇದು ಡಿಫ್ರೆಂಟಾಗಿತ್ತು, ಇದು ಚೆನ್ನಾಗಿತ್ತು ನೋಡೋಕ್ಕೆ. ನೋಡಿ ಇಲ್ಲಿ ಶೋ ಇದು ಇದು ಸಿಮೆಂಟು ಅದರಲ್ಲಿ ಇದರಲ್ಲಿ ಮಾಡಿರ್ತಾರಲ್ಲ ಅದು. ಅಲ್ಲಿ ನೋಡ್ಕೊಂಡು ಇಲ್ಲಿ ಬಂದ್ವಿ. ಚಿಕ್ಕ ಚಿಕ್ಕವು ಇಲ್ಲಿದ್ದಿದ್ದು ನೋಡಿ, ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ ನಿಮಗೆ. ನೋಡಿ ತುಂಬ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಕಲರ್ಫುಲ್ಲಾಗಿ, ಒಂದು ಶೇಪಿಗೂ ಇನ್ನೊಂದು ಶೇಪಿಗೂ ತುಂಬ ವ್ಯತ್ಯಾಸ ಇತ್ತು, ಡಿಫ್ರೆಂಟ್ ಇತ್ತು. ತುಂಬ ಎಂಜಾಯ್ ಮಾಡಿದ್ದೀವಿ ನಾವು, ತುಂಬ ಇಷ್ಟ ಆಯಿತು ಕೂಡ. ಈ ವಿಡಿಯೋ ಲೇಟ್ ಲೇಟಾಗಿ ಹಾಕ್ತಿದ್ದೀನಿ, ಪ್ಲೀಸ್ ಕ್ಷಮಿಸ್ಬಿಡಿ. ಹಾಗೆ ಯಾರಿಂದ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಮುಂದೆ ನೋಡ್ತಾ ಹೋಗೋಣ. ನೋಡಿ, ಅದು ಮೇಲ್ಗಡೆಯಿಂದ ನೀರು ಬೀಳುತ್ತೆ, ಕೆಳಗಡೆ ನೀರು ಬಿದ್ದ ತಕ್ಷಣ ಹೊಗೆ ಬರುತ್ತೆ. ನಾವು ಶಾಕ್ ಏನಾದರೂ ಹೊಡೆಯುತ್ತಾನೆ, ಶಾಕ್ ಸರ್ಕ್ಯೂಟ್ ಆ ಥರ ಇರುತ್ತೇನೋ ಅಂತಂದು ಮುಟ್ಟಿ ನೋಡಿದ್ವಿ, ಆ ಥರ ಏನಾಗಲಿಲ್ಲ. ಇವಾಗ ಮೇಲ್ಗಡೆ ಸೆಕ್ಷನಿಂದ ಕೆಳಗಡೆ ಸೆಕ್ಷನ್ಗೆ ಬರ್ತಾ ಇದ್ದೀವಿ. ನೋಡಿ, ನಾವು ಇಷ್ಟು ಜನ ಬಂದಿದ್ದೀವಿ. ಇದರಲ್ಲೇ ನನ್ನ ತಂಗಿ ಬರ್ತೀನಿ ಅಂತಂದು ಹೇಳಿದ್ಲು, ಅವಳು ಮಿಸ್ ಆದ್ಲು. ಇವಾಗ ಇರೋ ತಂಗಿ ಅಂದರೆ ನಮ್ಮ ನಾದಿನಿ ಮಗಳು, ನಮ್ಮ ಮನೆಯವ್ರು ಇದ್ದಾರಲ್ಲ ತಂಗಿ ಮಗಳು, ಅವಳನ್ನ ಕರ್ಕೊಂಡು ಹಿಂಗೆ ಬಂದ್ವಿ. ನೋಡಿ, ಇದು ಬ್ಲೂ ಕಲರ್ ಮೀನು ಎಷ್ಟು ಚೆನ್ನಾಗಿದೆಯಾ ಅಂದರೆ ಫುಲ್ ಸಖತ್ತಾಗಿ ಬ್ಲೂ ಬ್ಲೂ ಆಗಿ ಎಷ್ಟು ಕ್ಯೂಟಾಗಿತ್ತು ಗೊತ್ತಾ. ನಿಶಾಂತ್ ಅಂತ ನನಗೆ ಹಿಡ್ಕೊಡು ಹಿಡ್ಕೊಡು ಒಂದು ಹಿಡ್ಕೊಂಡು ಹೋಗೋಣ ಅನ್ನೋ ರೇಂಜಿಗೆ ಆಗ್ಬಿಟ್ಟಿದ್ದ ಅಷ್ಟು. ಕೊನೆಗೂ ಒಂದೇ ತಿಂದ್ಬಿಟ್ಟು ಆ ಥರ ಆಟ ಮಾಡಿದರು. ಮೀನು ಮೀನು ನೋಡಿಬಿಟ್ಟು ನನಗೆ ಅನ್ನಿಸ್ತು ಒಂದು ಮೀನು ಹಿಡ್ಕೊಂಡಿದ್ರೆ ಚೆನ್ನಾಗಿ ಅಂತ. ಹಿಡಿಯೋಕ್ಕೂ ಹೋದ್ವಿ, ಒಂದು ಸಿಕ್ಕಿಲ್ಲ. ಮುಂದೆ ವ್ಲಾಗಲ್ಲಿ ಬರುತ್ತೆ ಅದೂ. ನೋಡಿ, ಇವಾಗ ಬ್ಲೂ ಕಲರ್ ಮೀನು ಎಷ್ಟು ಚೆನ್ನಾಗಿದೆಯಲ್ಲ. ಇದು ಎರಡು ಎರಡು ಕಲರ್ ಕಾಣುತ್ತೆ. ಏನೋ ಕೆಳಗೆ ಲೈಟಿಂಗ್ಸ್ ಇರೋದಕ್ಕೆ ಹಂಗೆ ಕಾಣ್ತಿದೆಯೋ ಏನೋ ಗೊತ್ತಿಲ್ಲ, ಎರಡು ಕಲರ್ ಕಾಣ್ತಾ ಇರುತ್ತೆ. ಅಂದರೆ ಕೆಳಗಡೆ ಒಂದು ಕಲರು, ಮೇಲೆ ಅದು ಈಜುತ್ತಾ ಇರುತ್ತಲ್ಲ ಆವಾಗಲೇ ಒಂದು ಕಲರು, ಆ ಥರ ಕಾಣ್ತಾ ಇತ್ತು. ಇವಾಗ ಅಲ್ಲಿ ನೋಡಿಕೊಂಡು ಮುಂದೆ ಪಾಸ್ ಆದ್ವಿ. ಮುಂದೆ ಪಾಸ್ ಆಗ್ತಾ ತೋರಿಸ್ತೀನಿ. ಅದು ಕೆಳಗಡೆ ತಟ್ಟೆ ಥರ ಇದೆಯಲ್ಲ, ಅದು ಏನು ಸಿಮೆಂಟಿಂದೋ ಏನೋ ಎಲೆನೋ ಗೊತ್ತಾಗ್ತಾ ಇಲ್ಲ. ಫ್ರೆಂಡ್ಸ್, ಇದು ಏನು ಮೀನು ಅಂತ ಗೊತ್ತಾಗ್ತಾ ಇಲ್ಲ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಮುಳ್ಳು ಥರ ಇರುತ್ತೆ ಮುಂದ್ಗಡೆ, ಚುಚ್ಚುತ್ತಂತೆ ಅದು ಮುಳ್ಳು ಮೀಸೆ ಥರ ಇದೆಯಲ್ಲ ಅದು ಚುಚ್ಚುತ್ತಂತೆ, ಏನಂತ ಗೊತ್ತಿಲ್ಲ ನನಗೆ. ಇದು ಏನು ಮೀನು ಅಂತಲೂ ಗೊತ್ತಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೂ ಸರಿಯಾಗಿ ಗೊತ್ತಿಲ್ಲ, ಇದು ನೆನಪು ಇಲ್ಲ. ನೋಡಿದ್ದೀನಿ ಅನಿಸುತ್ತೆ, ಅಷ್ಟೊಂದು ನೆನಪಿಲ್ಲ, ನೇಮು ಗೊತ್ತಿಲ್ಲ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಯಾರಾದರೂ ನೋಡೋರ್ಗೆ ಯಾರಾದರೂ ಗೊತ್ತಿದ್ದರೆ. ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮೀನು ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು ಮೀನು. ಹಾಗೆ ಇದನ್ನ ನೋಡ್ಕೊಂಡು ಮುಂದೆ ಪಾಸಾಗೋಣ ಅಂದ್ಕೊಂಡ್ವಿ. ಅಲ್ಲಿ ಹೇಳ್ತಾ ಇದ್ದರು ಇದೇನೋ ಮೀನು ಅಂದರು, ಅಷ್ಟೊಂದು ಕರೆಕ್ಟ್ ಅನ್ನಿಸ್ಲಿಲ್ಲ. ನಮ್ಮ ಮನೆಯವ್ರು ಅದಲ್ಲ ಇದು ಬೇರೆ ಮೀನು ಅಂತ ಹೇಳ್ತಾಯಿದ್ರು. ಚರ್ಚೆ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡ್ವಿ. ಅಂದರೆ ಅದರ ನೇಮು ಯಾರಿಗೂ ಗೊತ್ತಾಗ್ತಾಯಿಲ್ಲ. ನನಗನ್ನಿಸ್ದಂಗೆ ಅದು ಆ ಮೀನಿನ ನೇಮ್ ಕೆಳಗೆ ಹಾಕ್ಬಿಟ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅನಿಸುತ್ತೆ. ಅಲ್ಲಿ ಯಾವ ಮೀ ಯಾವ ನೇಮು ಹಾಕಿರಲಿಲ್ಲ, ಯಾವ ಫಿಶ್ಗೂ ಯಾವ ನೇಮು ಹಾಕಿರಲಿಲ್ಲ. ನೋಡಿ, ಇದು ಆರೆಂಜ್ ಕಲರು, ಸಿಮೆಂಟ್ ಕಲರು ಮತ್ತು ಆರೆಂಜ್ ಕಲರು ತುಂಬ ಚೆನ್ನಾಗಿದೆ. ನೋಡಿ, ಈಜುತ್ತಾ ಇದೆಯಲ್ಲ, ಹಿಂದ್ಗಡೆ ಒಂಥರ ಇದೆ. ಈ ಮಾಮೂಲಿ ಮೀನಿಗೂ ಇದಕ್ಕೂ ತುಂಬ ಡಿಫ್ರೆಂಟ್ ಬರುತ್ತೆ. ನೋಡಿ ಯಾವ ಥರ ಈಜುತ್ತಾ ಇದೆ, ಒಂಥರ ಹಿಂಗೆ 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 ಹೋಗ್ತಾ ಇದೆ. ಈ ಮೀನು ನೋಡಿ, ಮೇಲ್ಗಡೆಯಿಂದ ಮೇಲ್ಗಡೆ ಸೆಕ್ಷನಿಂದ ಕೆಳಗೆ ವಿಡಿಯೋ ಕವರ್ ಮಾಡಿದ್ನಲ್ಲ ಆ ಮೀನುಗಳು. ಇವಾಗ ನಿಶಾಂತ್ ಫುಡ್ ಹಾಕ್ತಾ ಇದ್ದಾನೆ ಇದಕ್ಕೆ. ಅದಕ್ಕೆ ಒಂದೇ ಹತ್ರ ಅದು ಈಜುತ್ತಾ ಒಂದೇ ಕಡೆ ಇದ್ದಾವೆ, ಇಲ್ಲಾಂದರೆ ಅಲ್ಲಲ್ಲಲ್ಲಿ ಹೋಗ್ಬಿಡುವು. ಅಂದರೆ ಜನ ನೋಡಿದರೆ ಆ ಥರ ಹೋಗ್ಬಿಡ್ತವೆ.
ತುಂಬ ಜನ ಇರ್ತಾರಲ್ಲ, ಸೌಂಡಿಗೆ ಹೋಗ್ಬಿಡ್ತವೆ. ಫುಡ್ ಹಾಕಿದ್ರೆ ಮಾತ್ರ ಒಂದೇ ಹತ್ರ ಇರ್ತವೆ, ಅವಾಗ ವೀಡಿಯೋ ಕವರ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಅಲ್ಲೇ ಐವತ್ತು ರೂಪಾಯಿ ಫುಡ್ಡು ಒಂದು ಚಿಕ್ಕ ಬಾಟ್ಲು ಬಾಟ್ಲು ತೋರಿಸ್ತೀನಿ ಮುಂದ್ಗಡೆ ನೋಡಿ. ಆ ಕಡೆ ಈ ಕಡೆ ಮೀನಿದೆ, ಮೀನು ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಮೇಲ್ಗಡೆನೂ ಬರುತ್ತೆ. ಚೆನ್ನಾಗಿ ಕಾಣ್ತಾ ಇತ್ತು ಕೆಳಗಡೆ ನೋಡಿ. ಕುತ್ಕೊಂಡು ನಿಶಾಂತ್ ಫುಡ್ ಹಾಕ್ತದೆ, ಆ ಫುಡ್ ಹಾಕೋಕ್ಕೂ ನಿಶಾಂತ್ ರಾಯನ್ ಕಿತ್ತಾಟ, ಆ ಥರ ತುಂಬ ಎಂಜಾಯ್ ಮಾಡಿದ್ವಿ. ಅಷ್ಟೇ ತರಲೆ ಎಲ್ಲ ತುಂಬ ಚೆನ್ನಾಗಿತ್ತು ಒನ್ ಡೇ ಟ್ರಿಪ್ಪು. ಹ್ಞೂ ನೋಡಿ, ಕಲ್ ಕಲರ್ ಮೀನಿದೆ, ಒಂದೇನಿಲ್ಲ ಅಂದರೂ ಒಂದು ಮೂರು ನಾಲ್ಕು ಕಲರ್ ಮೀನು ಇರಬಹುದು ಇದರಲ್ಲಿ. ತುಂಬ ಚೆನ್ನಾಗಿತ್ತು ನೋಡೋಕೆ, ತುಂಬ ಎಂಜಾಯ್ ಮಾಡಿದ್ವಿ. ಅಲ್ಲಿ ಏಜು ಡಿಫ್ರೆಂಟೇ ಇಲ್ಲ, ಎಲ್ಲ ಏಜಿನವರು ಬಂದಿದ್ದರು. ಐವತ್ತು ವರ್ಷ, ಅರವತ್ತು ವರ್ಷ, ಒಬ್ಬ ಅಜ್ಜನಿಗೆ ಅರವತ್ತೆರಡು ವರ್ಷ ಏನೋ ಆ ಏಜ್ ಸಮೇತ ಬಂದಿದ್ದ. ಇವಾಗ ಅವ್ರನ್ನೂ ಮಾತಾಡಿಸ್ಕೊಂಡು ಇವಾಗ ಕವರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಮೀನಂತೂ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ, ಅಂದರೆ ನೋಡೋಕ್ಕೇನೋ ಒಂಥರ ಖುಷಿ ಆಗ್ತಾಯಿತ್ತು ಅಷ್ಟೇ. ಹಿಡ್ಕೊಂಡು ಹೋಗೋಕೆ ಒಂದು ಕೊಟ್ಟರೆ ಸಾಕಪ್ಪ ಅನ್ನೋಷ್ಟು ಖುಷಿ ಆಗ್ತಾಯಿತ್ತು. ಇದು ನೋಡಿ ಚಿಕ್ಕ ಚಿಕ್ಕ ಮೀನು, ಒಂಥರ ಯೆಲ್ಲೋ ಕಲರ್ ಕಾಣ್ತಾ ಇದೆ, ಯೆಲ್ಲೋ ಕಲರು ಗೋಲ್ಡ್ ಕಲರ್ ಅಂತೀವಲ್ಲ ಆ ಥರ ಕಾಣ್ತಾ ಇತ್ತು. ಇದು ಪರ್ಟಿಕ್ಯುಲರಾಗಿ ಯಾವ ಕಲರ್ ಅಂತ ಗೊತ್ತಾಗ್ತಾ ಇಲ್ಲ, ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಮೀನುಗಳು ಮಾತ್ರ. ತುಂಬ ಎಂಜಾಯ್ ಮಾಡಿದ್ವಿ. ಅದೇ ಥರ ನೋಡಿ, ಇದು ಡಿ ಒಂದಕ್ಕೂ ಒಂದಕ್ಕೂ ತುಂಬ ಕಲರ್ಫುಲ್ಲಾಗಿ ಆರೆಂಜು ಬೆ ಆರೆಂಜು ಮತ್ತು ಯೆಲ್ಲೋ ಎರಡು ಮಿಕ್ಸ್ ಇದೆ ನೋಡಿ. ಇದು ಚಿಕ್ಕ ಚಿಕ್ಕ ಈ ಡ್ರಮ್ಗಳಲ್ಲಿ ತುಂಬ ಸ್ಟಾಕ್ ಇರೋ ನೀರಲ್ಲಿ ಉದ್ದುದ್ದ ಹುಳುಗಳು ಇರ್ತಾವಲ್ಲ ಆ ಥರ ಇದ್ವು ಇವು. ನಾನು ಫಸ್ಟಿಗೆ ಅವೇ ಅಂದ್ಕೊಂಡೆ, ಆಮೇಲೆ ಅಮ್ಮ ಇದ್ದಿದ್ದು ಇದೊಂಥರ ಮೀನು ಅದಲ್ಲ ಹುಳು, ನಾನು ಆ ಹುಳು ಆ ಹುಳನೇ ದಪ್ಪ ಇರ್ತ ದಪ್ಪ ಆಗಿರ್ತಾವಲ್ಲ ಅವು ಅಂದ್ಕೊಂಡಿದ್ದೆ. ಅದೇ ಥರ ಕಾಣ್ತಾ ಇತ್ತು ಇದೂ ನೋಡಿ, ಸೇಮ್ ಟು ಸೇಮ್ ಅದೇ ಥರ. ನಾವು ಏನೋ ಡ್ರಮ್ಗಳಲ್ಲಿ ನೀರು ತುಂಬ ಸ್ಟಾಕ್ ಇಟ್ಟಾಗ ಹುಳ ಇರ್ತಾವಲ್ಲ ಆ ಥರ ಇತ್ತು. ಇವಾಗ ಅದು ನೋಡ್ಕೊಂಡು ಇಲ್ಲಿ ಬಂದ್ವಿ. ಇಲ್ಲಿ ನೋಡಿ ಚಿಕ್ಕದು ಮೀನಿತ್ತು ಇಲ್ಲಿ ಅಷ್ಟೇ, ಇಲ್ಲೇನು ಅಷ್ಟೊಂದು ಇರಲಿಲ್ಲ. ಇಲ್ಲಿ ನೋಡಿಕೊಂಡು ಈ ಕಡೆ ಬಂದರೆ ದೊಡ್ಡ ಮೀನು ನೋಡಿ, ಎಷ್ಟು ದೊಡ್ಡ ಮೀನು, ಇಷ್ಟು ಚೆನ್ನಾಗಿತ್ತಲ್ಲ. ವೈಟು ಮತ್ತು ವೈಟ್ ಅಂತೂ ಫುಲ್ ಇಷ್ಟ ಆಯಿತು ನನಗಂತೂ. ಈ ಅಲ್ಲಿ ಅಲ್ಲಿನ ಕಿರ್ಚಾಟ ಕೂಗಾಟ ತುಂಬ ಇಷ್ಟ ಆಗ್ತಾಯಿತ್ತು. ತುಂಬ ಮೀನಲ್ಲಿ ನಾ ರಾಯನ್ ನಿಶಾಂತ್ ಅಂತೂ ಫುಲ್ಲು ಇಲ್ಲೊಂದು ಮೀನು, ಇಲ್ಲೋ ಇಲ್ಲೋ ಇಲ್ಲಿ ಬರೋ, ಇಲ್ಲಿ ಚೆನ್ನಾಗೈತೆ, ಅಲ್ಲಿ ಬರೋ ಚೆನ್ನಾಗೈತೆ ಅಂತ ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಎಂಜಾಯ್ ಮಾಡಿಕೊಂಡು ಮೀನೆಲ್ಲ ನೋಡ್ಕೊಬಂದ್ವಿ. ನೋಡಿ ಇದು ಚಿಕ್ಕ ಚಿಕ್ಕ ಮೀನು, ಆರೆಂಜ್ ಕಲರ್ ಅಂತೀರ, ಯಾವ ಕಲರ್ ಕರೆಕ್ಟಾಗಿ ಗೊತ್ತಾಗ್ತಾಯಿಲ್ಲ. ಅಂದರೆ ಒಂದು ಒಂದು ಒಂದಕ್ಕಿಂತ ಇನ್ನೊಂದು ಮೀನು ಡಿಫ್ರೆಂಟು, ಮತ್ತು ಮೀನು ಕಲರ್ ಆಗಿರ್ಬೋದು, ಅದರ ಶೇಪ್ ಆಗಿರ್ಬೋದು, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಮೀನುಗಳು. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಇದಕ್ಕೆ ಮುಂಚೆ ಮಾಮೂಲಿ ನಾವು ತಿನ್ನೋ ಮೀನು ಅಷ್ಟೇ ನಾನು ನೋಡಿದ್ದು ಇದು. ಆದ್ದರಿಂದ ಇನ್ನು ಅದು ಬಿಟ್ಟರೆ ನಿಶಾಂತನ ಹಾಸ್ಪಿಟ್ಲಿಗೆ ಹೋಗೋ ಕ್ಲಿನಿಕಲ್ಲಿ ಮೀನಿತ್ತು, ಅಲ್ಲಿ ಎರಡು ಥರ ಅಷ್ಟೇ ಮೀನು ನೋಡಿದ್ವಿ. ಇಲ್ಲಿ ಏನಿಲ್ಲ ಅಂದರೂ ಎಷ್ಟು ಥರ ಮೀನು ನೋಡಿದ್ನೋ ಗೊತ್ತಿಲ್ಲ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೀವು ನೋಡ್ತಾ ಇರ್ತೀರಲ್ಲ. ನೋಡಿ ಇದು ಮೇಲ್ಗಡೆ ತೋರಿಸಿದ್ನಲ್ಲ, ಮತ್ತು ಕೆಳಗಡೆ ಬಂದುಬಿಟ್ಟು ತೋರಿಸ್ತಾ ಇರೋದು. ಎಷ್ಟು ಚೆನ್ನಾಗಿದೆಯಲ್ಲ ಕಲರ್ ಕಲರ್ ಮೀನು, ನೋಡೋಕ್ಕೆ ಏನೋ ಒಂಥರ ಖುಷಿ. ಆ ಮಧ್ಯೆ ನೀರು ಬರ್ತಾ ಇರುತ್ತೆ, ಮೇಲ್ಗಡೆ ಹಂಗೆ ಹೋಗ್ತಾ ಇರ್ತವೆ. ನೋಡಿ, ಇವನು ಹಿಡ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ನಿಶಾಂತ. ಎಲ್ಲರೂ ಟ್ರೈ ಮಾಡಿದ್ವಿ, ಅಂದರೆ ಕೈಗೆ ಟಚ್ ಆಗುತ್ತಷ್ಟೇ, ಕೈಗೆ ಸಿಗಲ್ಲ. ಆ ಥರ ಪುಳುಕ್ ಪುಳುಕ್ ಅಂತ ಓಡೋಗ್ಬಿಡ್ತವೆ. ಟಚ್ ಆಗುತ್ತೆ, ಹಿಡ್ಕೊಂಡ್ರೆ ಜಾರೋಗ್ಬಿಡುತ್ತೆ. ಒಂದೊಂದು ಮುಳ್ಳು ಥರ ಇದ್ವು, ಹಿಡ್ಕೊಂಡ ತಕ್ಷಣ ಚುಚ್ಚಿಬಿಡೋದು, ಹಂಗೆ ಬಿಟ್ಬಿಡ್ತಿದ್ವಿ. ಆ ಥರ ಇದ್ವು. ತುಂಬ ಎಂಜಾಯ್ ಮಾಡ್ಕೊತಾನೆ ಬಂದ್ವಿ. ಮತ್ತು ಮುಂದೆ ಹೋದರೆ ಇದು ಲೈವಲ್ಲಿ ತೋರಿಸೋಣ ಅಂದ್ಕೊಂಡು ನನ್ನ ಐಡಿಯಾ ಇದ್ದಿದ್ದು. ಸಾಯಂಕಾಲ ಆಗಿದ್ದರೆ ಲೈವಲ್ಲಿ ತೋರಿಸ್ಬೋದಾಗಿತ್ತು. ಮಧ್ಯಾಹ್ನ ಅಷ್ಟೊಂದು ಯಾರೂ ಮೊಬೈಲ್ ನೋಡಲ್ಲ, ಇವಾಗ ಬೇಸಿಗೆ ಆಗಿರೋದ್ರಿಂದ ರಜೆ ಇರುತ್ತೆ, ಎಲ್ಲರೂ ಮಲ್ಕೊಂಡಿರ್ತಾರೆ, ಅಷ್ಟೊಂದು ನೋಡಲ್ಲ ಅಂತ ಲೈವಲ್ಲಿ ತೋರ್ಸ ತೋರಿಸ್ಲಿಲ್ಲ. ಅದಕ್ಕೆ ಈವ್ನಿಂಗ್ ಆಗಿದ್ದರೆ ಲೈವ್ ಮಾಡೋಣ ಅಂದ್ಕೊಂಡಿದ್ದೆ. ನಾನು ಪ್ಲ್ಯಾನ್ ಇದ್ದಿದ್ದೆ ಈವ್ನಿಂಗ್ ಹೋಗೋಣ ತೋರಿಸೋಣ ಅಂತ. ಇದು ನೋಡಿ ವೈಟು ಸ್ಕಿನ್ ಕಲರು, ವೈಟ್ ಅಂದರೆ ಫುಲ್ ವೈಟು, ಅದ್ರ ಮೇಲೆ ಏನು ಬರ್ಜು ಅಂತಿರಲ್ಲ, ಅದೇನೂ ಇರಲಿಲ್ಲ. ಆ ಥರ ಮೀನು ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಮೀನು, ಒಂದಕ್ಕೂ ಒಂದಕ್ಕೂ ತುಂಬ ಡಿಫ್ರೆಂಟ್ ಇತ್ತು. ಇದು ಬಾಯಿ ತೆಗಿಯೋದು ನೋಡಿ ನಿಶಾಂತ್, ಅಮ್ಮ ಅಮ್ಮ ಒಳಗೆ ಹಾಕಮ್ಮ ಫುಡ್ಡು, ಬಾಯೊಳಗೆ ಹಾಕಮ್ಮ ಅಂತ ಇದ್ನು. ಗ್ಲಾಸ್ ಒಳಗೆ ಹಾಕೋಕ್ಕೆ ಬರಲ್ಲಪ್ಪ ಅಂತ ಇದೆ. ಇದು ಉದ್ದ ಮೀನು, ಮುಂದ್ಗಡೆ ಒಂಥರ ಮೀಸೆ ಇದೆಯಲ್ಲ ಅದು ಚುಚ್ಚುತ್ತಂತೆ, ಒಂಥರ ಮೀಸೆ ಚುಚ್ಚುತ್ತೆ ಅಂತ ಹೇಳ್ತಾಯಿದ್ರು. ಅದು ಕರೆಕ್ಟಾಗಿ ಗೊತ್ತಿಲ್ಲ. ಅದು ಅದೇ ಥರ ಕರೆಕ್ಟಾಗಿ ಸ್ಟ್ರೈಟಾಗಿರ್ತಾಯಿತ್ತು, ಅದು ಚುಚ್ಚುತ್ತಂತೆ. ಅದು ಚುಚ್ಚಿದಾಗಲೇ ಅದು ಏನಕ್ಕಾಗಲಿ ಚುಚ್ಚುತ್ತಲ್ಲ, ಓ ಇಲ್ಲಿ ಹೋಗ್ಬಾರ್ದು ಅಂತ ರಿಟರ್ನ್ ಆಗುತ್ತಂತೆ ಅದು. ಹಂಗಂತ ಅಲ್ಲಿರೋರು ಹೇಳಿದರು. ಕೋಚು ಅಲ್ಲ, ಸುಮ್ಮನೆ ಅಲ್ಲೇ ನೋಡೋಕೆ ಬಂದಿರೋರು ಹೇಳಿರೋದಷ್ಟೇ, ನಮಗೂ ಅಷ್ಟೊಂದು ಗೊತ್ತಿಲ್ಲ ಅದ್ರ ಬಗ್ಗೆ. ಇವಾಗ ಈ ಮೀನು ನೋಡ್ಕೊಂಡು ಮುಂದೆ ಹೊರಟ್ವಿ. ನೋಡಿಲಿ ಅದೇ ಮೀನು ಎಷ್ಟು ಜೊತೆ ಜೊತೆಯಲ್ಲಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದೀವಲ್ಲ, ನೋಡೋಕ್ಕೆ ಏನೋ ಒಂಥರ ಸಂತೋಷ ಈ ಥರ ಮೀನುಗಳು ನೋಡೋಕ್ಕೆ. ತುಂಬ ಬಿಸಿಲಿತ್ತಂದರೆ ಒಳಗೆ ಅಷ್ಟೊಂದು ಅನಿಸ್ಲಿಲ್ಲ. ಇನ್ನೊಂದು ಕ್ಲಾರಿಟಿನೂ ಇಲ್ಲ, ಯಾಕಂದರೆ ಅಲ್ಲಿ ಲೈಟಿಂಗ್ಸ್ ಏನಿಲ್ಲ, ನಾವು ಮೊಬೈಲಲ್ಲಿ ಟಾರ್ಚ್ ಹಾಕೊಂಡು ವೀಡಿಯೋ ಮಾಡೋದಷ್ಟೇ. ಅಲ್ಲಿ ಅಂದರೆ ದಾರಿ ಗೊತ್ತಾಗುತ್ತೆ ಎಲ್ಲಿ ಹೋಗಬೇಕು ಎಲ್ಲಿ ಬರಬೇಕಂತ. ಫುಲ್ಲು ಕತ್ತಲೆ ಇತ್ತು. ಅಲ್ಲಿ ಏನು ಅಕ್ವೇರಿಯಮ್ ಇದ್ವಲ್ಲ ಅಲ್ಲಿ ಮಾತ್ರ ಲೈಟಿಂಗ್ಸ್ ಇತ್ತು ಅಷ್ಟೇ. ಮೀನುಗಳಿಗೆ ಮಾತ್ರ ಕಲರ್ ಕಲರ್ ಲೈಟಿಂಗ್ಸ್ ಇತ್ತು. ಆ ಕಲರ್ ಫೋಕಸ್ಸೇ ದಾರಿ ಕಾಣ್ತಾ ಇತ್ತು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಲೈಟಿಂಗ್ಸ್ ಇರಲಿಲ್ಲ. ಮುಂದ್ಗಡೆ ಗ್ಲಾಸ್ ಥರ ಇತ್ತಲ್ಲ ಅಲ್ಲಿರುತ್ತೆ, ಮುಂದೆ ತೋರಿಸ್ತೀನಿ ನೋಡಿ. ಇದೊಂಥರ ಮೀನು, ಈ ಥರ ಮೀನು ಎಲ್ಲ ನೋಡಿರ್ತೀರ ಸಾಮಾನ್ಯವಾಗಿ. ಇದು ನೋಡಿ ಆರೆಂಜ್ ಕಲರ್ ಮೀನು. ಇದರಲ್ಲಿ ಮೂರೇ ಮೂರಿತ್ತು, ಒಂದು ಸತ್ತೋಗಿತ್ತು. ಆವಾಗಲೇ ನೋಡಿ ಎತ್ತಾಕ್ಬಿಟ್ರು. ಅಂದರೆ ಸತ್ತೋಗೋ ಸ್ಟೇಜಲ್ಲಿ ಇತ್ತೇನೋ, ಸ್ವಲ್ಪ ಸ್ವಲ್ಪ ಮಾತ್ರ ಒದ್ದಾಡ್ತಾ ಇತ್ತು. ಅದನ್ನ ತೆಗೆದು ಅವರು ತೊಗೊಂಡು ಹೋದರು. ಅದಕ್ಕೇನು ಸತ್ತೋಯ್ತೋ ಬದುಕೈತೋ ಗೊತ್ತಿಲ್ಲ ಕಣ್ರಿ. ತುಂಬ ಚೆನ್ನಾಗಿತ್ತು ಅದನ್ನು. ನಿಶಾಂತ್ ಅದಾದರೂ ಇಸ್ಕೊಳ್ಳಮ್ಮ ಅದಾದರೂ ಇಸ್ಕೊಳ್ಳಮ್ಮ ಅಂತ ಇದನ್ನ ಇಲ್ಲಿ ಮೈಸೂರಿಂದ ಬೆಂಗ್ ಅಲ್ಲ ಕೋಲಾರಕ್ಕೆ ಬರೋಷ್ಟ್ರಲ್ಲಿ ಅದು ನಿಜವಾಗ್ಲೂ ಇರಲ್ಲ ಬಿಡೋ, ಸತ್ತೋಗಿರುತ್ತೆ ಅಂತ ಅಂದಾಗ ಸುಮ್ಮನೆ ಅದು ತುಂಬಾ ಹಠ ಮಾಡ್ತಾಯಿದ್ನು, ನನಗೊಂದು ಮೀನು ಇಸ್ಕೊಡು ಮೀನು ಇಸ್ಕೊಡು ಅಂತ. ಅಂದರೆ ತುಂಬ ಚೆನ್ನಾಗಿತ್ತು ಅದೂ ಸಮೇತ.
ನೋಡಿ ಇವಾಗ ಎಲ್ಲರೂ ಕೈ ಹಾಕಿ ಹಿಡ್ಕೊಳಕ್ಕಂತ ಟ್ರೈ ಮಾಡ್ತಾ ಇದ್ವಿ, ಅದು ಸಿಗ್ತಾ ಇಲ್ಲ ಯಾವನು. ಅಂದರೆ ಕೈಗೆ ಚುಚ್ಕೊಂತತೆ ಹಂಗೆ ಹೋಗ್ತೈತೆ. ರಾಯಿ ನನಗೆ ಇಸ್ಕೊಡು, ನನ್ನ ಹಿಡ್ಕೊಡು, ನನಗೆ ಹಿಡ್ಕೊಡು ಅಂತ ಇದ್ದಾರೆ. ಅದಕ್ಕೆ ನಾನು ಬಗ್ಸಿ ಹಿಡ್ಕೊ ಅಂತಿದ್ದೀನಿ. ಅದು ಸಿಗಲ್ಲ ಸಾಮಾನ್ಯವಾಗಿ, ಅದೇನೋ ಸಿಗಬಾರ್ದಂತ ಆ ಥರ ಹಾಕಿರ್ತಾರೆ ಏನೋ ಗೊತ್ತಿಲ್ಲ. ಕೈ ಇಟ್ಟು ನಾವು ಇದು ಮಾಡೋದು ನೋಡಿ ಎಲ್ಲರೂ ಕೂತ್ಕೊಂಡು ಎಲ್ಲರೂ ಹಿಡ್ಕೊಳಕ್ಕೆ ನೋಡಿದ್ರು, ಯಾರ ಕೈಲೂ ಆಗಿಲ್ಲ. ಒಂದೇನಿಲ್ಲ ಅಂದರೂ ಒಂದು ಹತ್ತು ಜನ ಟ್ರೈ ಮಾಡಿದರು ಹಿಡ್ಕೊಳ್ಳೋಣ ಅಂತ, ಯಾವ ಸಿಗಲೇ ಇಲ್ಲ. ಸುಮ್ಮನೆ ಕೈಗೆ ಟಚ್ ಆಗುತ್ತೆ ಅಷ್ಟೇ, ಕೈಗೆ ಟಚ್ ಆಗುತ್ತೆ ಹಾಗೆ ಹೋಗ್ಬಿಡುತ್ತೆ ಪುಳುಕ್ ಅಂತ. ಅದು ಕೈಗೆ ಟಚ್ ಆಗೋದಷ್ಟೇ ಫೀಲ್ ಮಾಡಬೇಕು, ಹಿಡ್ಕೊಳಕ್ಕಾಗಲ್ಲ, ಆ ಥರ ಇತ್ತು. ನಾನು ಸುಮಾರು ಮೀನುಗಳ್ನ ಹಿಡ್ಕೊಂಡು ಹಿಡ್ಕೊಂಡು ಹಿಡಿದ ತಕ್ಷಣ ಗಟ್ಟಿಗೆ ಹಿಡ್ಕೊಳೋಣ ಅನ್ನೋಷ್ಟರಲ್ಲೇ ಜಾರು ಬಿಡುತ್ತೆ. ಆ ಥರ ಆ ಥರ ಏನಾದರೂ ಫುಡ್ ಹಾಕಿರ್ತಾರೋ ಇಲ್ಲ ಆ ಥರ ಇರುತ್ತೋ ಮೀನು, ಅದಂತೂ ಗೊತ್ತಾಗ್ತಾಯಿಲ್ಲ. ಎಲ್ಲರೂ ಅಮ್ಮ, ನಾನು, ನಮ್ಮ ಮನೆಯವರು ಎಲ್ಲರೂ ಹಿಡ್ಕೊಳಕ್ಕೆ ಟ್ರೈ ಮಾಡಿದ್ವಿ. ಅಲ್ಲಿ ಬಿನ್ ಬಂದಿರೋರು ಸಮೇತ ಹಿಡ್ಕೊಳ್ಳೋಕೆ ಟ್ರೈ ಮಾಡಿದರು, ಆಗಲಿಲ್ಲ. ಅದು ಎಲ್ಲ ಅದೇ ಥರ ಹೋಗ್ತಾಯಿದ್ವು. ಅಂದರೆ ಮೀನು ಮಾತ್ರ ಸಖತ್ತಾಗಿದ್ವು ನೋಡಿ, ಎಷ್ಟು ಕಲ್ ಕಲ್ಲಾರ್ ಮೀನು. ತುಂಬ ಎಂಜಾಯ್ ಮಾಡಿದ್ವಿ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ. ನೋಡಿ ಹಿಡ್ಕೊಂಡೆ ಅದು ಜಾರು ಹೋಗ್ತಾಯಿದೆ. ಹಂಗೋದ್ರೆ ಏನಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರ್ ಹಿಡ್ಕೊಳ್ಳೋದು ಬಿಡೋದು, ಹಿಡ್ಕೊಳ್ಳೋದು ಬಿಡೋದು, ಅದೇ ಥರ ಇದು ಮಾಡ್ತಾಯಿದ್ವಿ. ನಾವು ಮಾಡೋದು ನೋಡಿ ಎಲ್ಲರೂ ಮಾಡಿದರು. ಆಮೇಲೆ ಅಲ್ಲಿದ್ದವ್ರು ಬೈದರು, ಸಾಕು ಎದ್ದೇಳ್ರಿ ಅಂತ. ಆದರೆ ನೋಡೋಕ್ಕೇನು ಬೈಯಲ್ಲ, ಆ ಥರ ಮಾಡೋದ್ರಿಂದ ಹಿಂಸೆ ಆಗುತ್ತೆ, ಆ ಥರ ಮಾಡಬೇಡ್ರಿ ಅಂದ್ರೆ ಅಷ್ಟೇ. ಸಾಕಿಷ್ಟನ ಟಚ್ ಮಾಡಿದ್ವಲ್ಲ ಅನಿಸ್ತು. ನೋಡಿ ಆ ಕಡೆ ಅವರೆಲ್ಲ ಟಚ್ ಮಾಡ್ತಾ ಇದ್ದಾರೆ. ಇವಾಗ ಅದೆಲ್ಲ ನೋಡಿಬಿಟ್ಟು ಮತ್ತೆ ಬಂದಿದ್ದೆ ಈ ಕಡೆ ಗ್ಲಾಸು, ಫುಲ್ ಫುಲ್ಲು ಸುತ್ತು ಗ್ಲಾಸು, ಸೆಂಟ್ರಲ್ಲಿ ನಾವು ನಡ್ಕೊಂಡು ಹೋಗೋಕ್ಕಷ್ಟೇ ಗ್ಯಾಪ್ ಇದ್ದಿದ್ದು. ಫುಲ್ ಆ ಕಡೆ ಈ ಕಡೆ ಮೇಲ್ಗಡೆ ಎಲ್ಲ ಫುಲ್ಲು ಗ್ಲಾಸು, ಫುಲ್ಲು ನೀರು, ಫುಲ್ಲು ಮೀನುಗಳು. ದೊಡ್ಡ ದೊಡ್ಡ ಮೀನು ನಿಮಗೆ ತೋರಿಸ್ತೇನೆ ವೀಡಿಯೋದಲ್ಲಿ. ಫುಲ್ಲು ದೊಡ್ಡ ಮೀನು, ಎಷ್ಟು ಅಂದರೆ ಒಂದು ಐದಾರು ಕೆ ಜಿ ಬರುತ್ತೆ. ನಮ್ಮ ಅಮ್ಮ ಹೇಳ್ತಾಯಿದ್ರು ಒಂದು ಐದು ಕೆ ಜಿ ಆರು ಕೆ ಜಿ ಬರುತ್ತೆ ಒಂದು ಮೀನು, ಅಷ್ಟು ದೊಡ್ಡ ಮೀನು ಅಂತ. ನೋಡಿ ಕಲ್ ಕಲರ್ ಮೀನು, ಆರೆಂಜು, ಅದೇನು ಚಾಕ್ಲೇಟ್ ಅಂತಿದ್ರು ಆ ಮೀನು, ತುಂಬ ಚೆನ್ನಾಗಿದ್ವು ಎಲ್ಲ ಮೀನುಗಳು. ಅಲ್ಲೊಂದು ಸ್ವಲ್ಪ ನೋಡಿ, ಇದು ಫುಲ್ಲು ಯೆಲ್ಲೋ ಕಲರ್ ಮೀನುಗಳು, ಗೋಲ್ಡ್ ಕಲರ್ ಅಂತಾರೆ ಒಬ್ಬರು, ಯೆಲ್ಲೋ ಕಲರ್ ಅಂತಾರೆ. ಇದು ಏನು ಕಲರ್ ಅಂತ ನೀವೇ ಗೆಸ್ ಮಾಡಿ. ನಾನೇನೋ ಆರೆಂಜ್ ಕಲರ್ ಅಂದ್ಕೊಂಡಿದ್ದೀನಿ. ನೋಡಿ ಅದು ಒಂದು ಸರಿ ಬಡಿತಾರೆ ಹಿಂಗೆ, ಬಡಿದ್ರೆ ಅಲ್ಲೇ ಇರುತ್ತೆ ಅದು, ಎಲ್ಲೂ ಕದಲಲ್ಲ, ಆ ಥರ ಮೀನು ಇದು ಆಗ್ತಾಯಿತ್ತು. ಅದೇ ಥರ ನಾವು ಟ್ರೈ ಮಾಡಿದ್ವಿ, ಆವಾಗ ಓಡೋಗ್ಬಿಟ್ರು ಎಲ್ಲ. ನೋಡಿ ಒಂದೇ ಹತ್ರ ಅದು ಮೂವೇ ಆಗ್ತಾಯಿಲ್ಲ, ಯಾವುದೋ ಒಂದೊಂದು ಮೂವ್ ಆಗ್ತಾಯಿರೋದು. ಏನು ಅವ್ರು ಬಂದು ಹಿಂಗೆ ಹೊಡಿತಾರ, ಅಲ್ಲೇ ನಿಂತ್ಕೊಂಡಿರೋದು ಅದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನಾವಂತೂ ಕಾಸು ಕೊಟ್ಟಾಗ ಇಷ್ಟೊಂದು ಒಬ್ಬರಿಗೆ ಅನ್ನಿಸ್ತು, ಒಬ್ರಿಗೆ ನಾನ್ನೂರು ರೂಪಾಯಿ, ಚಿಕ್ಕ ಮಕ್ಳಿಗೆ ಮುನ್ನೂರು ರೂಪಾಯಿ ಅಂದರೆ ಅಷ್ಟೊಂದು ಅನ್ನಿಸ್ತು. ಆಮೇಲೆ ಎಂಜಾಯ್ ಮಾಡ್ತಾ ಮಾಡ್ತಾ ಪರವಾಗಿಲ್ಲ, ದುಡ್ಡು ಕೊಟ್ಟಿದ್ದಕ್ಕೂ ನಾವು ಎಂಜಾಯ್ ಮಾಡಿದ್ವಿ ಅನಿಸ್ತು. ನೋಡಿ ಇದೊಂಥರ ಮೀನು, ಯೆಲ್ಲೋ ಕಲರು, ವೈಟ್ ಕಲರು, ಉದ್ದ, ಇದು ಚೆನ್ನಾಗಿದೆಯಲ್ಲ. ಇದಕ್ಕಿಂತ ಮುಂದೆ ಹೋಗ್ತಾ ಹೋಗ್ತಾ ಮೀನು ಬರ್ತವೆ, ಅದು ಚೆನ್ನಾಗಿರುತ್ತೆ. ನೋಡಿ ಇದು ದೊಡ್ಡ ದೊಡ್ಡ ಮೀನುಗಳು, ಇದು ಮುಂದೆ ಹೋಗ್ತಾ ದೊಡ್ಡ ಮೀನುಗಳು ತುಂಬ ಚೆನ್ನಾಗಿದೆ.
ಇದಂತೂ ಫುಲ್ಲು ದೊಡ್ಡದು. ಈ ಮೀನು ನೋಡಿಬಿಟ್ಟು ನಿಶಾಂತ, ಅಮ್ಮ ಅಮ್ಮ ಈ ಥರ ಎಲ್ಲ ಮುರುಗೋಡು ನಾವು ತಂದು ಫ್ರೈ ಮಾಡ್ತಾ ಇದ್ದಿದ್ದು ಅಂತಂದು ಹೇಳ್ತಾ ಇದ್ನು. ಈ ನಮ್ಮ ಮನೆ ಪಕ್ಕದಲ್ಲೇ ಕೆರೆ ಇರೋದ್ರಿಂದ ದುರ್ಗದಲ್ಲಿ ಅಲ್ಲೇ ಹಿಡಿತಾರಲ್ಲ, ನೋಡ್ತಾ ಇದ್ವಿ. ಅಮ್ಮ ದೊಡ್ಡ ಮೀನಮ್ಮ ಇದೇ ನಾವು ತಿಂತಾ ಇದ್ದಿದ್ದು ಅಂತ. ಇದೊಂಥರ ಮೀನು ನೋಡಿ, ಸಿಮೆಂಟ್ ಕಲರ್ ಮೀನು, ತುಂಬ ಚೆನ್ನಾಗಿತ್ತು. ವೈಟು, ಸಿಮೆಂಟು, ಆರೆಂಜು ಎಲ್ಲ ಮಿಕ್ಸ್ ಆಗಿ. ಆ ಆಂಟಿ ಬಳಿದು ನೋಡ್ತಾ ಇದ್ಲು ಒಂದು ಹತ್ರ ನಿಂತ್ಕೊತವೇನೋ ಅಂತ. ಅವು ಅವ್ರಿಗೆ ಟ್ರೈನಿಂಗ್ ಇರ್ತಾವಲ್ಲ, ಅದಕ್ಕೆ. ಇದೇ ಒಂಥರ ಮೀನು. ಇದು ಪಾಂಪ್ಲೇಟ ಏನೋ ಅಂದರು, ಅಷ್ಟೊಂದು ನೆನಪಿಲ್ಲ. ನೋಡಿ, ಇದು ಚಿಕ್ಕ ಚಿಕ್ಕದಾಗಿ ಯೆಲ್ಲೋ ಕಲರ್ ಥರ ಮೀನು. ಇದು ತುಂಬ ಚೆನ್ನಾಗಿತ್ತು ನೋಡೋಕ್ಕಾಗಲಿ, ಎಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ. ಅಲ್ಲಿರೋರಾಗಲಿ ತುಂಬ ಕಿರ್ಚಾಡೋದು ಇದು ಎಲ್ಲ ಮುಗಿಸ್ಬಿಟ್ಟು ನೋಡಿಕೊಂಡು ಹೊರಗೆ ಬಂದ್ವಿ. ಈ ಬಣ್ಣ ಈ ಬಲೂನ್ಸ್ ಊದೋದು ನೋಡಿ ನಿಶಾಂತ್ ನನಗೂ ಒಂದು ಬೇಕು ಅನ್ನೋ ಆ ಥರ ಇಸ್ಕೊಟ್ವಿ. ಇನ್ನೂರ ಐವತ್ತು ರೂಪಾಯಿ ಏನೋ, ಮುನ್ನೂರು ರೂಪಾಯಿ ಹೇಳಿದ್ರೆ ಇನ್ನೂರೈವತ್ತಕ್ಕೆ ತೊಗೊಂಡ್ವಿ. ಅದು ಬಸ್ಸಲ್ಲೇ ಬಿಟ್ಟು ಬಂದುಬಿಟ್ನು ಕೊನೆಗೂ. ಇಲ್ಲಿ ಎತ್ತಿನ ಗಾಡಿ ನೋಡಿಕೊಂಡು ಚಾಮುಂಡಿ ಬೆಟ್ಟದ ಕಡೆ ಹೊರಟ್ವಿ. ಚಾಮುಂಡಿ ಬೆಟ್ಟದ್ದು ಹೋಗಿದ್ದ ಬ್ಲಾಗು ನಾಳೆ ಬರುತ್ತೆ. ಅಲ್ಲಿ ಒಂದು ಸಿಚುವೇಶನ್ನೇ ನಡೆದೋಯ್ತು, ಅದ್ರ ಬಗ್ಗೆ ನಾಳೆ ಹೇಳ್ತೀನಿ. Thank you for watching. Subscribe ಮಾಡ್ಕೊಂಡು ನೋಡಿ. Thank you, bye bye.